ಸಲಾರ್ಗೂ ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಫಲಿಯಾಸ್ ಬುಜ್ಜಿ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರೋಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ಈ ವಿಷಯ ಮಾತಾಡಿಲ್ಲ ಅನ್ನೋದಕ್ಕೆ ನನಗೆ ನನ್ನ ಮೇಲೆನೆ ಆ ಬೇಜಾರಿದೆ ಆ ನಾನು ಒಂದ್ ವಾರ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಸ್ಟಡಿ ಮಾಡೋಣ ಸ್ಟಡಿ ಮಾಡದ್ಮೇಲೆ ಮಾತಾಡಿದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ನೆ ಮಾತಾಡೋದ್ ಬೇಡ ಅಂತ ನಾನು ಈ ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ್ಲಿ ಇಲ್ಲ ಧ್ವನಿ ಹತ್ತಿದಾಗ್ಲಿ ಗೊತ್ತಾಯ್ತು ಅಂದ್ರೆ ಏನು ಮಾಡ್ಬೇಕೋ ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ನ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸಿಂಗ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳಿಗೆ ಆಮೇಲೆ ಇಂತ ಕೈಯಲ್ಲಿ ಹಾಕ್ದಿರೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಈ ತರ ಮೆಸೇಜ್ ಮಾಡೋರ್ಗೆಲ್ಲ ಗಂಡಸರ್ ಲಿಸ್ಟ್ ಗೆಲ್ಲ ಸೇರ್ಸಲ್ಲ ನಾನು ಆಮೇಲೆ ನನ್ನ ನೋಡ್ರಿ ಹೆಂಗಪ್ಪ ಅನ್ಸ್ತದೆ ನಿಮ್ಗೆ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿಲಿ ವರ್ಕ್ ಮಾಡೋರ ಕಾಣಿಸ್ತೀನ ನೋ ಶಂಕರಮಠ ಆದ್ರು ಓಡಾಡೋದು ಬೆಳ್ದಿರದೆಲ್ಲ ಲಗೇರಿ ಶ್ರೀರಾಮುರ ಗಣಪ್ಪ ನನ್ನ ಹತ್ರ ಈ ಆಡ್ಗಳೆಲ್ಲ ಬೇಡ ಅಕಸ್ಮಾತ್ ಮಾಡಿಲ್ಲ ಮಾಡಿಲ್ಲಾದ್ರೂ ನನ್ ಈ ತರ ಮೆಸೇಜ್ ಮಾಡ್ರೆ ಇನ್ನ ಟ್ರಿಗಾರ ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ಮಾತಾಡೋದು ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಬಗ್ಗೆ ಒಂದು ಅವರೂ ನಮ್ಮ ಸ್ಟಡಿ ಮಾಡ್ತಾನೆ ಇದೀನಿ ನಮಗೆ ಅಲ್ಲಿರೋ ಸ್ನೇಹಿತರಿಗೆ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಂಡ್ಮೇಲೆ ನಾನು ಮಾತಾಡೋಣ ಅಂತ ಸುಮ್ನೆ ಬಟ್ ಒಂದು ವಾರ ಇಂದ ಇಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸ್ಬೇಕು ಅನ್ನೋದು ನಮಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವ್ರಿಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದರಿಂದ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೂ ಆಶ್ಚರ್ಯ ಆಗ್ತಾ ಇದೆ ಇಮ್ಯಾಜಿನಿಂಗ್ ಹಿಂಗೆ ಹದಿಮೂರು ವರ್ಷ ಬೇಕು ಒಂದ್ ಕೇಸ್ ನ ಸಾಲ್ವ್ ಮಾಡೋಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷಯ ಬರಬೇಡ ಅಂತ ಹೇಳ್ತಾ ಇದ್ದಾರಲ್ಲ ಅಕಸ್ಮಾತ್ ಏನಾದ್ರೂ ನಿಮ್ಮ ಅಮ್ಮನ್ಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ಹಿಂಗೆದ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಸಪೋರ್ಟ್ ಮಾಡ್ಬೇಡ್ರಿ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ಈ ನೆಂತಿಗೋ ಆರ್ ಇಂಚ್ ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲ ಮಾಡಿದ್ರೆ ಅಪ್ಪ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನೀವು ಮನುಷ್ಯರೇ ಅಲ್ಲ ಇಟ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳ್ಕೊಂಡಾಗ ನನಗೆ ತುಂಬಾನೇ ಮನಸ್ಸಿಗೆ ದುಃಖ ಕೊಟ್ಟಂತ ಸಂಗತಿ ಇದು ಇದ್ರ ಬಗ್ಗೆ ವಿವರಿಸ್ತಾ ವಿವರಿಸ್ರೆ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ಲೇಬೇಕು ಗಿರೀಶ್ ಹನುಮಂತರ್ನವರು ಸರ್ ಬಗ್ಗೆ ಹೀನ್ ಧೈರ್ಯ ಸರ್ ನಿಮ್ಗೆ ಏನ್ ಸರ್ ಈ ವಿಷನ್ ಆಚಿತ್ ಅಂದ್ರೆ ಎಷ್ಟು ನೀಟಾಗಿ ಬೆಳ್ಕಂದಿದೀರಾ ಎಷ್ಟು ನೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀರಾ ಅಂದ್ರೆ ಸರ್ ಟ್ರಸ್ಟ್ ಇದ್ರೆ ಒಂಥರ ಗಣಸಾಗಿರ್ಬೇಕು ಅಂತ ಬಿಕಮ್ ಅ ಫ್ಯಾನ್ ಆಫ್ ಯುವರ್ಸ್ ನಿಮ್ ಧೈರ್ಯಕ್ಕಂತೂ ಆಪ್ ಸಲ್ಯೂಟ್ ಸಲ್ಯೂಟ್ ಸರ್ ಆಮೇಲೆ ಈ ತರ ಒಂದು ಕೆಟ್ಟದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕುಣದಾಗ್ಲಿ ಡೇರಿಂಗ್ ಆಗಿ ನನ್ ಪರ್ಸನಲಿ ತುಂಬಾ ಇಷ್ಟ ಆಯಿತು ಸರ್ ಆ ಈ ವಿಷಯದ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಇದನ್ನ ನಾನು ತುಂಬಾ ಸ್ಪೆಸಿಫಿಕ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಬರ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗಲಿ ಈಗ ಇರೋ ಒಂದು ಅಹ್ ಏನೇ ನಡೀತಾ ಇದೆಯೋ ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಮತ್ತು ಇದನ್ನ ಬೇರೆ ಟಾಪಿಕ್ ದಯವಿಟ್ಟು ತಿಳಿಸ್ಬೇಡಿ ಅದಕ್ಕೂ ಕಿಲಾಡಿಗಳು ಉಳಿದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನಾನು ನಿಂತ ಸ್ಪೆಸಿಫೈ ಮಾಡ್ತಾ ಇರೋದು ಮಾತಾಡ್ಕೊಂಡು ಹೋಗಬೇಕು ಅಂದ್ರೆ ವೇದಾವತಿ ಟೀಚರ್ ಇರ್ತಾರೆ ನಾನು ಬಗ್ಗೆ ಎನ್ಕ್ವೈರಿ ಮಾಡ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ಬಗ್ಗೆ ಸಚ್ ಟ್ರೂತ್ ತಿಳ್ಕೊಳಿಸ್ ಹಂಬಲ್ ವುಮೆನ್ ಅಂತೆ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ನಿನಗೆ ಲಾಯಕ ಅಲ್ಲ ನೀನ್ ತುಂಬಾ ಒಳ್ಳೆಯವನು ನನ್ನ ಈ ತರ ಗ್ಯಾಂಗ್ ರೇಪ್ ಮಾಡ್ಬಿಡ್ತಾರೆ ನನಗೆ ಮನ್ಸು ಒಪ್ತಾ ಇಲ್ಲ ನಿನ್ ಜೊತೆ ಇರೋದಕ್ಕೆ ನನ್ನ ಬಿಟ್ಟು ಬಿಡು ಅಂದಾಗ ಅವರು ಡಾಕ್ಟರ್ ಅವ್ರ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ಗ್ಯಾಂಗ್ ಗೇಪ್ ಆಗಿದೆ ಅದ್ ನಿಂದು ತಪ್ಪಲ್ಲ ಆ ನನ್ನ ಮಕ್ಕಳು ಮಾಡಿರೋದು ನಾನು ನಿಂತ್ಕೊಂಡಿ ಬಾಫ್ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗೆ ಅನ್ಯೂನ್ಯತೆ ಇದ್ದಿದ್ದ ಹಸ್ಬೆಂಡ್ ಅಂಡ್ ವೈಫ್ ಸಡನ್ ಆಗಿ ದಿವಸ ಆಕಸ್ಮಿಕವಾಗಿ ಫೈರ್ ಆಕ್ಸಿಡೆಂಟ್ ಅಲ್ಲಿ ಸತ್ ಮನೇಲಿ ಬಂದು ಅವ್ರ ಗಂಡ ನೋಡಿದಾಗ ಅದನ್ನ ಎತ್ಕೊಂಡು ಹೋಗಿ ಸ್ಟೇಷನ್ ಆ ಸ್ಟೇಷನ್ ಗಂಡನೇ ಅಲೆಸ್ಟ್ ಮಾಡ್ತಾರಂತೆ ಈ ತರ ನೀನೇ ಸಾಯಿಸಿರೋದು ನೀನ್ ಎಂತಿನ ಅಂತ ಬಟ್ ಅದೇ ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿರೋ ಕಥೆಗಳು ಇವೆಲ್ಲ ಸೊ ಇನ್ನೊಬ್ರು ಅಣ್ಣ ತಂಗಿ ಅವ್ರ ಮನೇಲಿ ಇರ್ತಾರೆ ಅದೇನೋ ಒಂದು ಪ್ರಾಪರ್ಟಿ ವಿಷಯಕ್ಕಂತೆ ಈ ರುಬ್ಬೊ ಕಲ್ಲ ತಗೊಂಡು ತಲೆ ಝಜ್ತಾರೆ ಅಣ್ಣ ಬದುಕಿದ್ದಾಗಲೇ ತಂಗಿನ ರೇಪ್ ಮಾಡಿ ಅನ್ನನ್ ಕೈ ತಂಗಿನ ಸಾಯಿಸಿ ಆಮೇಲೆ ಅವನ್ಗೆ ಆ ರುಬ್ಬೋ ಕಲ್ಲಿನ ತಗೊಂಡು ತಲೆ ಜಜ್ಜಿ ಸಾಯಿಸಿದ್ದಾರೆ ಇದೆಲ್ಲ ಎಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ನನಗೆ ಕೇಳೋವಾಗ ಇನ್ನೊಬ್ರು ಬ್ಯಾಂಕ್ ಮ್ಯಾನೇಜರ್ ಇರ್ತಾರೆ ಅವ್ರ ವೈಫ್ ಬ್ರೂಟಲಿ ರೀಟ್ ಮಾಡಿ ಸಾಯಿಸ್ತಾರೆ ಕಂಪ್ಲೇಂಟ್ ಕೊಡೋಕೆ ಹೋದಾಗ ನಿನ್ನೆ ನೀನೇ ಸಾಯಿಸಿದೆ ಅಂತ ಪ್ರೊಸೀಜರ್ ತಗೊಂಡ್ಬಂದು ಅವ್ರು ಅರೆಸ್ಟ್ ಮಾಡಿ ಎರಡು ಮೂರು ವರ್ಷ ಜೈಲಲ್ಲಿ ಇರ್ತಾರೆ ನನ್ಗೆ ಇದೆಲ್ಲ ತಿಳ್ಕೊಂಡಾಗ ಎಷ್ಟು ನೋವಾಯ್ತು ಮನ್ಸಿಗೆ ಅಂದ್ರೆ ಗುರು ಮಾಡೋದು ಈ ಲೆವೆಲ್ ಮಾಡ್ತಾರೆ ಜನ ಯಾರಾದ್ರೂ ಅಂದ್ರೆ ವೈ ಇದು ತುಂಬಾನೇ ತಪ್ಪು ಬಟ್ ಸೌಜನ್ಯ ಕೇಸು ಅಂತ ಬಂದಾಗ ನನಗೆ ಪರ್ಸನ್ ಹೇಳ್ತೀನಿ ಪಾಪ ಹೆಣ್ಮಗಳು ನೋಡಕ್ ಎಷ್ಟು ಸುಂದರವಾಗಿದ್ಲು ಅಂದ್ರೆ ಪಾಪ ಅಂತ ಒಂದು ಚಿಕ್ಕಮಗಳಿಗೆ ಬಹಳ ಬದಬೇಕಾಗಿರೋ ಹುಡುಗಿ ಅದು ಆಮೇಲೆ ಚೌಡೇಶ್ವರಿ ತಾಯಿ ಭಕ್ತೆ ಅಂತೆ ಆ ಹುಡುಗಿ ಅದು ಅವತ್ತಿನ ದಿವಸ ಉಪವಾಸ ಇದ್ದು ಟ್ಯೂಸ್ಡೇ ಅಂತೆ ಅವತ್ ಬೇರೆ ಸೊ ಇದೆಲ್ಲ ನನ್ನ ಕೇಳಿಸ್ಕೊಂಡಾಗ ಚೌಡೇಶ್ವರಿ ತಾಯಿನೇ ಅವ್ರ ಪಕ್ಕ ನಿಂತ್ಕೊಂಡು ಪರ್ಫೆಕ್ಟ್ ಕ್ರಿಮಿನಲ್ ನ ಹಿಡಿಯೋಕೆಲ್ಲ ಪ್ರಯತ್ನ ಆಗುತ್ತೆ ಆಮೇಲೆ ಇದು ಜಸ್ಟಿಸ್ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೇಕು ಸೌಜನ್ಯಾಗೆ ನಾವೆಲ್ಲ ಅವ್ರ ಫ್ಯಾಮಿಲಿ ಹತ್ರ ನಿಂತಿದೀವಿ ಆ ತಂದೆ ತಾಯಿಗಳ್ಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಅನ್ಸುತ್ತೆ ಈ ಸಿಚುವೇಶನ್ ನ ಬೆಳಕು ತಂದು ಇಷ್ಟು ಹೋರಾಟ ಮಾಡ್ತಾ ಇದ್ರಲ್ಲ ಹ್ಯಾಟ್ ಸಾಫ್ಟ್ ಯು ಗೈಸ್ ತುಂಬಾನೇ ಖುಷಿ ಆಯ್ತು ನನ್ಗೆ ಕೇಳಿದಾಗ ನಿಮ್ ವಿಷಯ ಅಲ್ಲ ಈ ಲೆವೆಲ್ ಗೆ ಸ್ಟ್ರಾಂಗ್ ಆಗಿದ್ದೀರಾ ನೀವು ಅಂತ ನಾನು ನಿಮ್ ಮಗತ್ತರನ್ನೇ ಅನ್ಕೊಳ್ಳಿ ಏನೇ ಇದ್ರು ವಿ ಆರ್ ಆಲ್ವೇಸ್ ದೇರ್ ಫಾರ್ ಯು ಆಮೇಲೆ ಸೌಜನ್ಯಗೆ ಡೆಫಿನೆಟ್ ಆಗಿ ಒಂದು ನ್ಯಾಯ ಸಿಗಲೇಬೇಕು ಯಾಕಂದ್ರೆ ಆ ಹುಡುಗಿನ ನಾನು ಫೋಟೋ ನೋಡಿದಾಗ ಎಷ್ಟು ಅಯ್ಯೋ ಅನ್ಸ್ತು ನನಗೆ ಅಂದಾಗ ಸಚ್ ಬ್ಯೂಟಿಫುಲ್ ವುಮೆನ್ ಇನ್ನ ಎಷ್ಟು ಜೀವನ ಇತ್ತ ಆ ಹುಡುಗಿಗೆ ಎದೆ ಕಚ್ಚಿ ಪ್ರೈವೇಟ್ ಪಾರ್ಟ್ಸ್ ಗೆ ಆರ್ ಇಂಚ್ ಮಣ್ಣು ಹಾಕಿದ್ದಾರೆ ಐ ಮೀನ್ ಹೌ ಬ್ರೂಟಲ್ ಇಸ್ ದಿಸ್ ಸೊ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿವಾಣ ಆಗ್ಲೇಬೇಕು ನನಗೆ ಒಂದು ಖುಷಿ ಕೊಡೋ ವಿಷಯ ಏನು ಅಂದ್ರೆ ಇದಕ್ಕೆ ಇಂಥವ್ರು ಸಪೋರ್ಟ್ ಮಾಡಿಲ್ಲ ಅನ್ನೋದೇ ಇಲ್ಲ ಎಲ್ಲರೂ ಸಪೋರ್ಟ್ ಮಾಡ್ತಾ ಆಮೇಲೆ ಗಿರೀಶ್ ಸರ್ ಆಗಿರ್ಬೋದು ಆಮೇಲೆ ಇನ್ನ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಈ ವಿಷಯ ಕೈ ಜೋಡಿಸಿದ ಕೇಳಿಬಿಟ್ಟು ನಂಗೆ ತುಂಬಾ ಖುಷಿ ಆಯ್ತು ಹಂಡ್ರೆಡ್ ಪರ್ಸೆಂಟ್ ಜಸ್ಟಿಸ್ ಅದು ಸಿಕ್ಕಲೇ ಸಿಗ್ಬೇಕು ಸಿಕ್ಕೇ ಸಿಗುತ್ತೆ ಅಕಸ್ಮಾತ್ ಸಿಕ್ಕಿದ ಆ ಆರೋಪಿನ ಜೈಲಿಗೆ ತಳ್ಳ ತಳ್ಳುವಾಗ ಆ ನೋಡೋ ಭಾಗ್ಯ ದೇವರನ್ನು ಕೊಡ್ಲಿ ಅನ್ನೋದು ನಾನು ಬೇಡ್ಕೊಂತ ಇದ್ದೀನಿ ಸೌಜನ್ಯಾಗೆ ಮೇಹರ್ ಸು ರೆಸ್ಟ್ ಇನ್ ಪೀಸ್ ಅವ್ರ ತಂದೆ ತಾಯಿಗೆ ಇನ್ನ ಫ್ಯೂಚರ್ ಅಲ್ಲಿ ಒಳ್ಳೇದಾಗ್ಲಿ ಏನೇ ಆದ್ರೂ ನಾವು ಅವ್ರ ಜೊತೆ ನಿಂತಿರ್ತೀವಿ ಫ್ಯಾಮಿಲಿ ತರ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇದನ್ನ ಬೇರೆ ವಿಷಯಕ್ಕೆ ನನ್ನ ಮಕ್ಕಳು ಇದ್ದೀರಾ ದಯವಿಟ್ಟು ಆ ಕೆಲಸ ಮಾಡ್ಬೇಡ್ರಿ ಮಾಡಿದ್ರೆ ನಿಮ್ಗುಟ್ಟು ನೀವೇ ನನಗಂತೂ ಐದು ಪರ್ಸೆಂಟ್ ಏನು ಚೇಂಜ್ ಆಗಲ್ಲ ಥ್ಯಾಂಕ್ ಯು ಸೊ ಮಚ್ ಸಲರ್ಗು ಹಾಯ್ ನಮಸ್ಕಾರ ನಾನ್ ನಿಮ್ಮ ರಜತ್ ಫಲಿಯಾಸ್ ಬುಜಿ ಆ ಇವತ್ತು ನಾನು ಮಾತಾಡಕ್ ಬಂದಿರೋ ವಿಷಯ ಬಹುಶಃ ತುಂಬಾನೇ ಒಂಥರ ಇಂಪಾರ್ಟೆಂಟ್ ಆಮೇಲೆ ತುಂಬಾ ದೊಡ್ಡ ಸುದ್ದಿ ಮಾಡ್ತಿರೋಂತ ಒಂದು ವಿಷಯ ಅಂತಾನೆ ಹೇಳ್ಬೋದು ನನಗೆ ಯಾಕೆ ನಾನು ಇವತ್ತೊಬ್ಬ ವಿಷಯ ನನಗೆ ಮಾತಾಡಲ್ಲೇ ಬೇಜಾರಿದೆ ಆ ನಾನು ಒಂದು ವಾರ ಇಂದಿ ಇದ್ರೆ ಅದಕ್ಕೊಂದು ತೂಕ ಇರುತ್ತೆ ಸುಮ್ನೆ ಮಾತಾಡೋದ್ ಬೇಡ ಅಂತ ನಾನು ದಿನ ತಡೆದಿದ್ದೆ ಬಟ್ ನನಗೆ ಇವತ್ತು ಒಂದು ಮೆಸೇಜ್ ಬರುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಪುಣ್ಯಾತ್ಮ ಮೆಸೇಜ್ ಮಾಡ್ತಾನೆ ಅಯ್ಯ ಏನಾದ್ರೂ ಈ ವಿಷಯದ ಬಗ್ಗೆ ನೀನು ಮಾತಾಡಿದಾಗ್ಲಿ ಇಲ್ಲ ಧ್ವನಿ ಹಚ್ಚಿದಾಗ್ಲಿ ಗೊತ್ತಾಯ್ತು ಅಂದ್ರೆ ನಿನಗೇನ್ ಮಾಡ್ಬೇಕೋ ಗೊತ್ತು ಅಂತಾನೆ ಪುಣ್ಯಾತ್ಮ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ ತಕ್ಷಣನೇ ಅನ್ಸೆಂಟ್ ಮಾಡ್ಬಿಡ್ತಾನೆ ಇಂಥ ಹಿಡಿಗೇಡಿಗಳಿಗೆ ಆಮೇಲೆ ಇಂತ ಕೈಯಲ್ಲಿ ಆಗ್ತಿರೋರ್ಗೆ ಯಾಕೆ ಮೆಸೇಜ್ ಮಾಡ್ತೀರಾ ನೀವು ಅನ್ನೋದೇ ನನ್ಗೊಂದು ಆಶ್ಚರ್ಯ ಆಗುತ್ತೆ ಆಮೇಲೆ ಮೆಸೇಜ್ ಮಾಡೋರ್ಗೆಲ್ಲ ಗಂಡಸರ್ ಲಿಸ್ಟ್ ಗೆಲ್ಲ ಸೇರ್ಸ್ತಲ್ಲ ನಾನು ಆಮೇಲೆ ನನ್ನ ನೋಡ್ರಿ ಹೆಂಗಪ್ಪ ಅನ್ಸ್ತೈತೆ ನಿಮ್ಗೆ ಏನೋ ಟೈ ಸೂಟ್ ಎಲ್ಲ ಹಾಕೊಂಡು ಐ ಟಿ ಕಂಪ್ನಿ ವರ್ಕ್ ಮಾಡೋ ಕಾಣಿಸ್ತೀನ ನಮ್ಮ ಹುಟ್ಟರ ಶಂಕರಮಠ ಆದ್ರೂ ಓಡಾಡಿರೋದು ಬೆಳೆದಿರೋದಲ್ಲ ಲಗ್ಗೇರಿ ಶ್ರೀರಾಮಪುರ ಗಣಪ ನನ್ನ ಹತ್ರ ಈ ಆಡುಗಳೆಲ್ಲ ಬೇಡ ಅಕಸ್ಮಾತ್ ನಾನು ಮಾಡಿಲ್ಲ ಈ ತರ ಮೆಸೇಜ್ ಮಾಡ್ರೆ ಇನ್ನಟ್ ಈಗ ನಾನು ಜಾಸ್ತಿ ಮಾತಾಡ್ಬಿಡ್ತೀನಿ ಸೊ ದಯವಿಟ್ಟು ಈ ತರ ಮೆಸೇಜ್ಗಳು ನನ್ನ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತು ನಾನು ಆಕ್ಚುಲಿ ಮಾತಾಡಕ್ ಬಂದಿರೋದು ನಮ್ಮ ಸೌಜನ್ಯ ಅವರ ಕೇಸ್ ಬಗ್ಗೆ ಆಕ್ಚುಲಿ ಇದ್ರ ಬಗ್ಗೆ ಒಂದು ವಾರದಿಂದನೂ ನಾನು ಸ್ಟಡಿ ಮಾಡ್ತಾನೆ ಇದೀನಿ ನನ್ಗೆ ಅಲ್ಲಿರೋ ಸ್ನೇಹಿತರಿಗೆ ಎಲ್ಲಾ ಫೋನ್ ಮಾಡಿ ವಿಷಯಗಳು ಕಂಪ್ಲೀಟ್ ಆಗಿ ತಿನ್ಕೊಡ್ಮೇಲೆ ನಾನು ಮಾತಾಡೋಣ ಅಂತ ಸುಮ್ನೆ ಇದ್ದಿದ್ದು ಬಟ್ ಒಂದು ವಾರ ಎಷ್ಟು ಡಿಸ್ಟರ್ಬಿಂಗ್ ಆಗಿದೆ ಆ ಸ್ಟೋರಿ ಅಂದಾಗ ಅದನ್ನ ಹೆಂಗ್ ವರ್ಣಿಸ್ಬೇಕು ಅನ್ನೋದು ನನ್ಗೆ ತುಂಬಾನೇ ಒಂದು ಕಷ್ಟ ಕೊಟ್ಟಂತ ಒಂದು ವಿಷಯ ಇದು ಆ ಹೆಣ್ಮಗಳು ಅದೆಷ್ಟು ನೋವು ತಿಂದಿರ್ತಾಳೋ ಅದೆಷ್ಟು ಅನುಭವಿಸಿರ್ತಾಳೋ ಆ ದೇವರಿಗೆ ಗೊತ್ತು ನನಗೆ ಒಂದು ದೊಡ್ಡ ಅತಿಯಾದ ಒಂದು ಕ್ವಶನ್ ಮಾರ್ಕ್ ಆಶ್ಚರ್ಯ ಅಂದ್ರೆ ಇದಾಗಿರೋದು ಎರಡ್ ಸಾವಿರ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ತರ್ಟೀನ್ ಇಯರ್ಸ್ ಒಂದ್ ಕೇಸ್ ಸಾಲ್ವ್ ಆಗಿಲ್ಲ ಅಂದ್ರೆ ಇದ್ರಿಂದ ಇರೋರು ಎಷ್ಟು ಪವರ್ಫುಲ್ ಇರ್ಬೋದು ಎಷ್ಟು ಒಂದು ಕಾಂಟ್ಯಾಕ್ಟ್ಸ್ ಇರ್ಬೋದು ಅಂತ ನನಗೂ ಆಶ್ಚರ್ಯ ಆಗ್ತಾ ಇದೆ ಜಸ್ಟ್ ಇಮ್ಯಾಜಿನಿಂಗ್ ಹಿಂಗೆ ಹದಿಮೂರು ವರ್ಷ ಬೇಕೋ ಒಂದ್ ಕೇಸ್ ನ ಸಾಲ್ವ್ ಮಾಡೋಕೆ ಅಷ್ಟು ಟ್ಯಾಲೆಂಟೆಡ್ ಪರ್ಸನ್ಸ್ ರೇಪ್ ಮಾಡಿರೋರು ಅಷ್ಟು ಒಂದು ತಲೆ ಉಪಯೋಗಿಸಿ ಮಾಡಿದಾರ ಆಮೇಲೆ ಇಂಥವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನನಗೆ ಅದನ್ನ ಮೆಸೇಜ್ ಮಾಡಿ ವಿಷಯ ಬರಬೇಡ ಅಂತ ಹೇಳ್ತಾ ಇದಾರಲ್ಲ ಅಕಸ್ಮಾತ್ ಏನಾದ್ರು ನಿಮ್ಮ ಅಮ್ಮನ್ಗೆ ಆರ್ ಇಂಚು ಮಣ್ಣು ತುರ್ಕಿದ್ರೆ ನಿಮ್ಗೆ ಹಿಂಗೆ ರೇಟ್ ಮಾಡ್ತಾ ಇದ್ದ ದಯವಿಟ್ಟು ಇದಕ್ಕೆ ಸಪೋರ್ಟ್ ಮಾಡ್ಬಿಡ್ರಿ ಇದಕ್ಕೆ ಮಾತಾಡ್ಬಿಡ್ರಿ ಅಂತ ನಿಮ್ಮ ಅಕ್ಕ ತಂಗಿರ್ಗೋ ನಿನ್ನೆಂತಿಗೋ ಆರ್ ಇಂಚ್ ಮಣ್ಣು ತುರ್ಕಿದ್ರೆ ಏನಪ್ಪಾ ಮಾಡ್ತಿದ್ದೆ ನೀನು ಆತರ ಎದೆ ಭಾಗಕ್ಕೆಲ್ಲ ಕಚ್ಚಿ ಕಿತಾಕಿ ಎಲ್ಲಾ ಮಾಡಿದ್ರೆ ಅಪ್ಪ ನೀವೆಲ್ಲ ಮನುಷ್ಯರೇ ಅಲ್ಲ ಗುರು ನೀವ್ ಮನುಷ್ಯರೇ ಅಲ್ಲ ಇಟ್ ಇಸ್ ವೆರಿ ಡಿಸ್ಟರ್ಬಿಂಗ್ ನಾನು ಕಂಪ್ಲೀಟ್ ಆಗಿ ಕೇಳಿಕೊಂಡಾಗ ನಾನು ತುಂಬಾ ಮನಸ್ಸಿಗೆ ದುಃಖ ಒಂದು ಸಂಗತಿ ಇದು ಇದ್ರ ಬಗ್ಗೆ ಬಗ್ಗೆ ವಿವರಿಸ್ತಾ ಹೋದ್ರೆ ವ್ಯಕ್ತಿ ವಿವರಿಸಲೇಬೇಕು ಗಿರೀಶ್ ಸರ್ ಬಗ್ಗೆ ಏನ್ ಧೈರ್ಯ ಸರ್ ನಿಮ್ಗೆ ಹೆಂಗ್ ಸರ್ ಈ ವಿಷನ್ ಆಚಿತ್ತಂದ್ರಿ ಎಷ್ಟು ನೀಟಾಗಿ ಬೆಳ್ಕಂದಿದೀರಾ ಎಷ್ಟು ನೀಟಾಗಿ ಡೀಟೇಲ್ಸ್ ಕೊಟ್ಟಿದ್ದೀರಾ ಅಂದ್ರೆ ಸರ್ ನೀ ಇದ್ರೆ ಒಂಥರ ಗಣಸಾಗಿರ್ಬೇಕು ಅಂತ ಬಿಕಮ್ ಅ ಫ್ಯಾನ್ ಆಫ್ ಯುವರ್ ನಿಮ್ ಧೈರ್ಯ ಕಂತೂ ಸೆಲ್ಯೂಟ್ ಸರ್ ಆಮೇಲೆ ಈ ತರ ಒಂದು ಕೆಟ್ಟದೆಲ್ಲೋ ಆಗ್ತಾ ಇದೆ ಅಂದಾಗ ಧ್ವನಿ ಎತ್ತೋದಾಗ್ಲಿ ಬಂದು ನಿಂತ್ಕೋಣದಾಗ್ಲಿ ಡೇರಿಂಗ್ ಆಗಿ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಯ್ತು ಸರ್ ಈ ವಿಷಯದ ಬಗ್ಗೆ ಎಲ್ಲ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೈಮ್ ಆಗಿರೋ ಘಟನೆ ಅಲ್ಲ ಆಮೇಲೆ ಇದನ್ನ ತುಂಬಾ ಸ್ಪೆಸಿಫಿಕ್ ಆಗಿ ಕ್ಲಿಯರ್ ಆಗಿ ಹೇಳ್ಬಿಡ್ತೀನಿ ನಾನು ಧರ್ಮಸ್ಥಳ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಶಿವನ್ ಬರ್ತಾನೆ ನಾನು ಆ ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ ಬಟ್ ಆ ಜಾಗದಲ್ಲಿ ಇರೋ ಒಂದು ಸಂಘಟನೆ ಐ ಮೀನ್ ಸಿಚುವೇಶನ್ ಆಗ್ಲಿ ಈಗ ಇರೋ ಒಂದು ಏನೇನ್ ನಡೀತಾ ಇದ್ದು ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಮತ್ತು ಇದನ್ನ ಬೇರೆ ಟಾಕಿಕ್ ದಯವಿಟ್ಟು ತಿಳಿಸ್ಬೇಡಿ ಆತಕ್ಕೂ ಕಿಲಾಡಿಗಳು ಇದಾರೆ ಅಂತ ನನಗೆ ಗೊತ್ತು ಅದಕ್ಕೆ ನನ್ನ ಸ್ಪೆಸಿಫೈ ಸ್ಪೆಸಿಫೈ ಮಾಡ್ತಾರು ಮಾತಾಡ್ಕೊಂಡು ಹೋಗ್ಬೇಕು ಅಂದ್ರೆ ಬಗ್ಗೆ ಎನ್ಕ್ವೈರಿ ಮಾಡ್ ಸ್ಟಾರ್ಟ್ ಮಾಡಿದಾಗ ಎಷ್ಟು ಖುಷಿ ಆಯ್ತು ಅಂಡ್ ಹಂಬಲ್ ವುಮೆನ್ ಅಂತೆ ರೇಪ್ ಮಾಡ್ತಾರಂತೆ ಅದನ್ನ ಹಸ್ಬೆಂಡ್ ಹತ್ರ ಬಂದು ಡೈರೆಕ್ಟ್ ಆಗಿ ಹೇಳ್ತಾರಂತೆ ಇಲ್ಲ ನಾನು ಲಾಯಕ್ ಅಲ್ಲ ನೀನ್ ತುಂಬಾ ಒಳ್ಳೆಯವನು ನನ್ನ ತರ ಗ್ಯಾಂಗ್ ರೇಪ್ ಮಾಡಿಬಿಡ್ತಾರೆ ನನಗೆ ಮನ್ಸು ಒಪ್ತಾ ಇಲ್ಲ ನಿನ್ ಜೊತೆ ಇರೋದಕ್ಕೆ ನನ್ನ ಬಿಟ್ಟುಗಳು ಅಂದಾಗ ಅವ್ರು ಡಾಕ್ಟರ್ ಹಸ್ಬೆಂಡ್ ಅವ್ರು ಹೇಳ್ತಾರಂತೆ ಒಂದ್ ಮಾತು ಅಯ್ಯೋ ನೋಡಮ್ಮ ನಿನ್ನ ಗ್ಯಾಂಗ್ ಗೇಪ್ ಆಗಿದೆ ನಿಂದು ತಪ್ಪಲ್ಲ ಆ ಮಕ್ಕಳು ಮಕ್ಳು ಮಾಡಿರೋದು ನಾನ್ ನಿನ್ ಜೊತೆ ನಿಂತ್ಕೊಂತೀನಿ ಬಾ ಕೇಸ್ ಹಾಕು ಫೈಟ್ ಮಾಡೋಣ ಅಂತ ಅಷ್ಟು ಚೆನ್ನಾಗೆ ಅನ್ಯೂನ್ಯತೆ ಇದ್ದಿದ್ದ ಹಸ್ಬೆಂಡ್ ಅಂಡ್ ವೈಫ್